ವೃಷಭ ರಾಶಿಯವರಿಗೆ ಸ್ನೇಹಿತರ ಜೊತೆ ಅಥವಾ ಬಾಳ ಸಂಗಾತಿ, ಮದುವೆ ಆಗಿದ್ರೆ ಗಂಡನ ಜೊತೆ ಅಥವಾ ಹೆಂಡತಿ ಜೊತೆ ಅಥವಾ ತಂದೆ ತಾಯಿ ಜೊತೆ ಅಥವಾ ಬಹಳಷ್ಟು ಜನಕ್ಕೆ ಅತ್ತೆ ಮಾವನ ಜೊತೆಗೆ, ಮದುವೆ ಆಗಿ ಬರ್ತಾಳೆ ಹೆಂಡತಿ, ಅವಳಿಗೆ ಅವಳ ಅತ್ತೆ ಮಾವನ ಜೊತೆಗೆ ಅಥವಾ ಈ ಅಳಿಯನಿಗೆ ಅವರ ಅತ್ತೆ ಮಾವನ ಜೊತೆಗೆ, ಅಂದರೆ ಹೆಂಡತಿಯ ಅಪ್ಪ ಅಮ್ಮನ ಜೊತೆಗೆ ಅಥವಾ ಸ್ನೇಹಿತರ ಜೊತೆಗೆ, ಹೀಗೆ ಅಥವಾ ಯಾರ ಜೊತೆ ಕೆಲಸ ಮಾಡ್ತೀರಾ ಜೊತೆಯಲ್ಲಿ ಕೆಲಸ ಮಾಡುವವರ ಜೊತೆಗೆ ಎಲ್ಲ ಕಡೆ ಜಗಳ ಮನಸ್ತಾಪಗಳು ಯಾತಕ್ಕೋಸ್ಕರ ಆಗ್ತದೆ. ಎಲ್ಲೇ ಆಗಲಿ ಸಮಾಜದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ, ವೃಷಭ ರಾಶಿಯವರಿಗೆ ಸಮಾಜದಲ್ಲಿ ಎಲ್ಲರೊಟ್ಟಿಗೂ ಸಹ, ಕುಟುಂಬದಲ್ಲಿಯೋ ಹೊರಗಡೆ ಸಮಾಜದಲ್ಲಿಯೋ ಎಲ್ಲೇ ಆಗಲಿ ಜಗಳ ಮನಸ್ತಾಪಗಳು ಯಾತಕ್ಕೋಸ್ಕರ ಆಗ್ತದೆ ಹಾಗೂ ಅದಕ್ಕೆ ಏನು ಸುಲಭವಾದ ಪರಿಹಾರ ಅಂತ ನೋಡಿ. ಈ ಜಗಳ ಮನಸ್ತಾಪಗಳಾಗ್ಲಿಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ನೀವು ವಾಸ ಮಾಡುವಂತಹ ಮನೆಯ ವಾಸ್ತು ಕಾರಣ ಇರ್ತದೆ, ಅದರಲ್ಲಿ ನಿಮ್ಮ ವೈಯಕ್ತಿಕ ಜಾತಕ ಕಾರಣ ಇರ್ತದೆ, ನಿಮಗಾಗುವಂತಹ ದೃಷ್ಟಿದೋಷಗಳು ಕಾರಣ ಇರ್ತದೆ, ಆಮೇಲೆ ಏನಾದ್ರು ಮಾಟ ಮಂತ್ರಗಳಾಗಿದ್ರೆ ಅದು ಕಾರಣ ಇರ್ತದೆ, ಇನ್ನೂ ಮುಖ್ಯವಾಗಿ ನಿಮಗಿರುವ ಕೆಲವಿಷ್ಟು ಅಭ್ಯಾಸಗಳು ಅದು ಸಹ ಕಾರಣ ಆಗ್ಬಿಡತ್ತೆ. ಸೊ ಹೀಗೆ ಕಾರಣಗಳು ಅನೇಕ ಹಾಗೂ ಪರಿಹಾರಗಳೇನು? ಮೊದಲು ಕಾರಣಗಳಿಗೆ ಬಂದೋಣ. ಮೊದಲನೇದಾಗಿ ಜಾತಕ. ವೈಯಕ್ತಿಕ ಜಾತಕದಲ್ಲಿ ಸಪ್ತಮದಲ್ಲಿ ಪಾಪಗ್ರಹಗಳಿದ್ದರೆ ಆವಾಗ ಸ್ನೇಹಿತರ ಜೊತೆಗೆ ಅಥವಾ ಬಾಳ ಸಂಗಾತಿ ಜೊತೆಗೆ, ಬಿಸ್ನೆಸ್ ಪಾರ್ಟ್ನರ್ಸ್ ಜೊತೆಗೆ ಎಲ್ಲ ಜಗಳ ಮನಸ್ತಾಪಗಳೇ. ಅಥವಾ ಷಷ್ಠ್ಯಾಧಿಪತಿ ಸಪ್ತಮದಲ್ಲಿದ್ದರೆ ಅಥವಾ ಸಪ್ತಮದಲ್ಲಿ ಪಾಪಗ್ರಹಗಳಿದ್ರೆ, ಏನಾದ್ರು ಹೆಣ್ಣು ಮಕ್ಕಳ ಜಾತಕದಲ್ಲಿ ಷಷ್ಠ್ಯಾಧಿಪತಿ ಏನಾದ್ರು ಚತುರ್ಥದಲ್ಲಿದ್ರೆ ಮದುವೆ ಆದ್ಮೇಲೆ ಅತ್ತೆ ಮಾವನ ಜೊತೆಗೆ ಜಗಳ ಮನಸ್ತಾಪಗಳು. ಈ ಕಡೆ ತವ್ರ ಮನೆಯಲ್ಲೂ ಆಗಲ್ಲ, ಆ ಕಡೆ ಅತ್ತೆ ಮಾವನ ಕಡೆನೂ ಆಗಲ್ಲ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅನ್ನಂಗೆ ಆಗ್ಬಿಡ್ತಾರೆ ಪಾಪ ಎಷ್ಟೋ ಜನ ಹೆಣ್ಣು ಮಕ್ಕಳು. ಎಷ್ಟೇ ಕಷ್ಟಪಟ್ಟರು ಸಹ ಅತ್ತೆ ಮಾವನಿಗೆ ಅವರಿಗೆ ಕೂಡ್ ಬರ್ತಾನೆ ಇರೋದಿಲ್ಲ ವಿವಾಹಿತ ಸ್ತ್ರೀಯರಿಗೆ. ಸೊ ಹೀಗೆ ಈ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ಲಿಕ್ಕೆ ವೈಯಕ್ತಿಕ ಜಾತಕ ಹಾಗೂ ಇನ್ನೂ ಬಹಳ ಮುಖ್ಯವಾಗಿ ನಿಮ್ಮ ಕೆಲವಿಷ್ಟು ಗುಣಧರ್ಮಗಳು, ನಿಮ್ಮ ರಾಶಿಯ ಪ್ರಕಾರವಾಗಿ ನಿಮ್ಮ ರಾಶಿಗೇನಾದ್ರೂ ಕುಜನ, ನಿಮ್ಮ ರಾಶಿಯಲ್ಲೇ ಕುಜ ಇದ್ರೆ ಅಥವಾ ನಿಮ್ಮ ರಾಶ್ಯಾಧಿಪತಿ ಕುಜ ಆಗಿದ್ರೆ ಅಥವಾ ನಿಮ್ಮ ರಾಶಿಗೆ ಕುಜನ ಪೂರ್ಣ ದೃಷ್ಟಿ ಇದ್ರೆ ಆಯ್ತಲ್ವಾ. ಸೊ ಹೀಗೆ ನಿಮ್ಮ ರಾಶಿಗ ಮೇಲೆ ಕುಜನ ಪ್ರಭಾವ ಜಾಸ್ತಿ ಇದ್ದಾಗ ನೀವೊಂದ್ ಸ್ವಲ್ಪ ಮುಂಗೋಪಿ ಆಗ್ಬಿಡ್ತೀರಾ. ನೀವು ಮುಂಗೋಪಿ ಆದಾಗ ನಿಮ್ಮ ಎಲ್ಲರ ಜೊತೆ ಜಗಳ ಮನಸ್ತಾಪಗಳು ಹಾಗೆ ಆಗ್ಬಿಡುತ್ತೆ. ಸೊ ನೀವು ವೃಷಭ ರಾಶಿಯವರಾಗಿದ್ದು ನಿಮ್ಮ ರಾಶಿಯಲ್ಲೇ ಕುಜ ಇದ್ರೆ, ಏಳನೇ ಮನೇಲಿ ಕುಜ ಇದ್ರೆ, ಅಥವಾ ಎಲ್ಲೇ ಕುಜ ಇದ್ದು ನಿಮ್ಮ ರಾಶಿಯ ಮೇಲೆ ಕುಜನ ದೃಷ್ಟಿ ಇದೆ, ಏನೇ ಆಗಿದ್ರು ಸಹ ನೀವು ಒಂದ್ ಸ್ವಲ್ಪ ಮುಂಗೋಪಿ ಆಗ್ಬಿಡ್ತೀರಾ. ಸ್ವಭಾವ ಸಿದ್ಧವಾಗಿ ಒಂದ್ ಸ್ವಲ್ಪ ಜಗಳ ಮನಸ್ತಾಪಗಳು ಆಗ್ಬಿಡುತ್ತೆ. ಎರಡನೇದಾಗಿ, ನೀವು ಸಾಮಾನ್ಯವಾಗಿ ವೃಷಭ ರಾಶಿಯವರಿಗೆ ಸಪ್ತಮಾಧಿಪತಿಯೇ ಕುಜ ಆದ್ರಿಂದ ವೃಷಭ ರಾಶಿಯವ್ರಿಗೆ ಅನ್ಸ್ತಾ ಇರತ್ತೆ ನಮ್ಮ ಬಾಳ ಸಂಗಾತಿ ಅಂದ್ರೆ ನೀವು ವೃಷಭ ರಾಶಿಯ ಪುರುಷರಾದ್ರೆ ಸ್ತ್ರೀ ನಿಮ್ಮ ಹೆಂಡತಿ ಬಗ್ಗೆ, ಅಥವಾ ನೀವು ವೃಷಭ ರಾಶಿಯ ಸ್ತ್ರೀಯರಾದ್ರೆ ನಿಮ್ಮ ಯಜಮಾನರ ಬಗ್ಗೆ ಒಂದು ಅಸಹನೆ ಅಂದ್ರೆ ಅವ್ರು ನಮ್ಮ ಬಾಲ ಸಂಗತಿ ಸಿಟ್ಟು ಜಾಸ್ತಿ, ತುಂಬಾ ಜಗಳ ಮನಸ್ತಾಪಗಳಾಗ್ತಾ ಇರುತ್ತೆ ವೃಷಭ ರಾಶಿಯವರಿಗೆ. ಚಿಕ್ಕ ಚಿಕ್ಕ ವಿಚಾರದಲ್ಲಿ ಸ್ವಲ್ಪ ಹಿಂಗ್ ಕ್ಲಾಶಸ್ ಆಗುತ್ತೆ, ತುಂಬಾ ಬೇಗ ಯಜಮಾನರಿಗೆ ಸಿಟ್ಟು ಬಂದ್ಬಿಡುತ್ತೆ ಅಂತಾರೆ ವೃಷಭ ರಾಶಿಯ ಸ್ತ್ರೀಯರಾದ್ರೆ. ಅಥವಾ ವೃಷಭ ರಾಶಿಯ ಪುರುಷರಾದ್ರೆ ನನ್ನ ಹೆಂಡತಿ ಸ್ವಲ್ಪ ಸಿಟ್ಟು ಬೇಗ ಬಂದ್ಬಿಡುತ್ತೆ ಅಂತ ಅನ್ಸ್ಬೋದು. ಯಾಕೆ ಅಂದ್ರೆ ಸಪ್ತಮಾಧಿಪತಿಯೇ ಕುಜ ವೃಷಭ ರಾಶಿಯವ್ರಿಗಾದ್ರಿಂದ. ಸಪ್ತಮದಲ್ಲೇ ಕುಜ ಇದ್ದಾನೆ ಅಂದ್ರೆ ಅದು ಇನ್ನೂ ಜಾಸ್ತಿಗೆ ಹೋಗ್ಬಿಡುತ್ತೆ ಸಮಸ್ಯೆ. ಬಟ್ ಆದ್ರೂ ಸಪ್ತಮಾಧಿಪತಿಯೇ ಕುಜ ಆದ್ರಿಂದಲೂ ಸಹ ಈ ಜಗಳ ಮನಸ್ತಾಪಗಳು ಗಂಡ ಹೆಂಡತಿ ನಡೆಯುವು ಸಹ ಸ್ವಲ್ಪ ಇರ್ತದೆ, ಆಯ್ತಾ? ಇದು ಜಾತಕ ಅಲ್ಲದೆ ಇನ್ನೇನು ಕಾರಣಗಳಿರಬಹುದು ಅಂದ್ರೆ ವಾಸ್ತು ಕಾರಣವಾಗಿರಬಹುದು. ಮನೆಯಲ್ಲಿ ಅಗ್ನಿಮೂಲೆಯಲ್ಲಿ ಇರತಕ್ಕಂಥ ವಾಸ್ತವ್ಯಗಳು, ಈಗ ಕೆಳಗಡೆ ಅಗ್ನಿಮೂಲೆಯಲ್ಲೇ ಏನೋ ನೀವು ಅಡಿಗೆ ಮನೆಯಲ್ಲೇ ಇಟ್ಟಿದ್ದೀರಾ ಅಥವಾ ಟಾಯ್ಲೆಟ್ಸ್ ಇಟ್ಟಿದ್ದೀರಾ ಅಥವಾ ಅಡಿಗೆ ಮನೆ ಇಟ್ಟಿದ್ದೀರಾ, ಓಕೆ. ಆದರೆ ಅದರ ಮೇಲ್ಭಾಗ ಕೆಲವರು 2 ಫ್ಲೋರ್ಸ್ ಅಲ್ಲಿ ಇರ್ತಾರಲ್ಲ, ಸೊ ಅವಾಗ ಮೇಲ್ಭಾಗದಲ್ಲಿ ಅವರೊಂದು ರೂಮ್ ಮಾಡ್ಕೊಂಡು ಅಲ್ಲೇ ಜಾಸ್ತಿ ಇರ್ತಕ್ಕಂಥದ್ದು. ಯಾವ ಮನೆಯಲ್ಲಿ ಯಜಮಾನ ಅಗ್ನಿಮೂಲೆಯಲ್ಲೇ ಜಾಸ್ತಿ ಟೈಮ್ ಪಾಸ್ ಮಾಡಿ ಖಾಲಿದ್ದಾಗೆಲ್ಲ ಅಲ್ಲೇ ಹೋಗಿ ಕೂತ್ಕೊಂಡಿರ್ತಾನೋ ಅವರು ಮನೆಯಲ್ಲಿ ಜಗಳಗಳು ಜಾಸ್ತಿ ಮಾಡ್ತಾರೆ. ಈ ಕೆಲವರು ಮನೆ ಹೆಂಗಸರು ಜಾಸ್ತಿ ಗಲಾಟೆ ಮಾಡ್ತಾರೆ ಮನೆ ಅಂದ್ರೆ, ಅವ್ರು ಪಾಪ ಅಡುಗೆ ಮನೆಯಲ್ಲೇ ಇರ್ತಾರಲ್ಲ ಯಾವಾಗ್ಲೂ, ಅಗ್ನಿಮೂಲೆಯಲ್ಲೇ ಇರ್ತಾರೆ ಯಾವಾಗ್ಲೂ, ಬೆಂಕಿ ಮುಂದೆನೇ ಇರ್ತಾರೆ ಯಾವಾಗ್ಲೂ. ಸೊ ಆದ್ರಿಂದ ಅವ್ರಿಗೆ ಅದು ಅನಿವಾರ್ಯ, ಸ್ವಲ್ಪ ಮುಂಗೊಪ್ಪ, ಸಿಟ್ಟು, ಅಸಹನೆ ಅದಾಗ್ಬಿಡುತ್ತೆ, ಬಂದ್ಬಿಡುತ್ತೆ, ಆಯ್ತಾ? ಸೊ ವಾಸ್ತು ಬಹಳ ಪ್ರಭಾವ ಬೀರ್ತದೆ. ಮನೆಯಲ್ಲಿ ಸ್ವಲ್ಪ ವಾಸ್ತು ದೋಷಗಳಿದ್ದಾಗಲೂ ಸಹ ಈ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ಬಿಡುತ್ತೆ. ನೆಕ್ಸ್ಟ್ ಮುಂದೆ ಕಾರಣ ಬರ್ತಕ್ಕಂಥದ್ದೇನಪ್ಪಾ ಅಂತಂದ್ರೆ ದೃಷ್ಟಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಶಿಪ್ಪು, ಎಲ್ಲೋದ್ರೂ ಜೋಡಿ ಮೇಲೆ ಒಳ್ಳೆ ಫ್ರೆಂಡ್ಶಿಪ್, ಅಥವಾ ನಿಮ್ಮ ಕಷ್ಟಕ್ಕೆ ಅವ್ರು ಆಗ್ತಾರೆ, ಅವ್ರ ಕಷ್ಟಕ್ಕೆ ನೀವು ಆಗ್ತೀರಾ ಅಂದಾಗ ನಾಲ್ಕು ಜನರ ದೃಷ್ಟಿ ಬೀಳುತ್ತೆ. ಏನಪ್ಪ, ಅಯ್ಯೋ ನಿನ್ಗೇನು ಬಿಡಪ್ಪ, ಅವ್ರಿದ್ದಾರೆ ಹೆಲ್ಪ್ ಮಾಡ್ತಾರೆ, ನಿನ್ಗೇನು ಬಿಡಮ್ಮ, ಆ ಅಮ್ಮ ಇದ್ದಾರೆ, ಆ ಅಪ್ಪ ಇದ್ದಾರೆ, ನಿಂಗೆ ಹೆಲ್ಪ್ ಮಾಡ್ತಾರೆ, ನಮ್ಗೆ ಯಾರೂ ಇಲ್ಲ, ನಿಮ್ಗೆ ಒಳ್ಳೆ ಫ್ರೆಂಡ್ ಸಿಕ್ಕಿದ್ದಾರೆ, ನಿಮ್ಗೆ ಒಳ್ಳೆ ಗೈಡ್ ಸಿಕ್ಕಿದ್ದಾರೆ, ನಿಮ್ ಬಿಡ್ರಿ, ನಿಮ್ಮ ಲೆವೆಲೇ ಬೇರೆ ಬಿಡ್ರಿ, ನಿಮ್ಗೆ ಅದೃಷ್ಟ ರೀ ನೀವು ಅಂತೇಳಿ. ಸೊ ನಿಮ್ಮ ಫ್ರೆಂಡ್ಶಿಪ್ ಮೇಲೆ ಫ್ರೆಂಡ್ಸ್ ಒಳ್ಳೆಯರಿದ್ರೆ ದೃಷ್ಟಿ ಹಾಕಿ ನಿಮ್ಮಿಬ್ಬರ ಮಧ್ಯೆ ಜಗಳ ಮನಸ್ತಾಪಗಳು. ಗಂಡ ಹೆಂಡತಿ ಚೆನ್ನಾಗಿದ್ರೆ ಏ ಬಿಡು, ಯಾವಾಗ ನೋಡಿದ್ರು ಜೊತೆ ಓಡಾಡ್ತಾನೆ ಇರ್ತಾರೆ, ಜೋಡಿಯಲ್ಲೇ ತಿರುಗ್ತಾ ಇರ್ತಾರೆ, ಜೋಡಿ ನಂಬರ್ 1, ಜೋಡಿ ನಂಬರ್ 1 ಅಂತ ಹೇಳ್ಬಿಟ್ಟು ಒಂದಿಷ್ಟು ದೃಷ್ಟಿ ಮಾಡಾಕ್ತಾರೆ. ಇಲ್ಲ ನೀವು ಏನೋ ಉದ್ಯೋಗದಲ್ಲಿ ನಿಮ್ಮ ಎಲ್ಲರ ಜೊತೆಗೂ ಚೆನ್ನಾಗಿದ್ದೀರಾ ಅಂತಂದ್ರೆ ಅಲ್ಲೂ ಒಂದಿಷ್ಟು ನೀವೇ ಟೀಮ್ ಟೀಮ್ ಮಾಡ್ಕೊಂಡು ಇಲ್ಲೆಲ್ಲ ಗುಂಪುಗಾರಿಕೆ ಮಾಡ್ತಾ ಇದ್ದೀರಾ ಅಂತ ಒಂದಿಷ್ಟು ದೃಷ್ಟಿ ಆಗುತ್ತೆ. ನೀವು ಪಾಪ ಟೀಮ್ ವರ್ಕ್ ಎಲ್ಲರನ್ನೂ ಚೆನ್ನಾಗಿ ತಗೊಂಡು ಹೋಗಿ ಮಾಡೋಣ ಅಂತ ನಿಮ್ಮ ತಲೆಯಲ್ಲಿ ಇರ್ತದೆ, ಬಟ್ ಇಲ್ಲಿ ದೃಷ್ಟಿ ಬೇರೆ ಥರದಲ್ಲಿ ಕಾರಣಗಳಿಂದ ನಿಮಗೊಂದು ದೃಷ್ಟಿಯಾಗಿ ನಿಮ್ಮ ಜೊತೆಗೆ ಸಹೋದ್ಯೋಗಿಗಳಿಗೆ ಪಾಪ ಆ ಒಂದು ಏನೋ ಇದೇ ಮಿಸ್ ಮ್ಯಾಚ್ ಆಗುತ್ತೆ, ನಿಮ್ಗೊಂದು ಜಗಳ ಮನಸ್ತಾಪಗಳು, ದೃಷ್ಟಿಯಿಂದಾಗಿ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥದ್ದು. ಎಷ್ಟೋ ಕಡೆ ಪಾಪ ಅತ್ತೆ ಸೊಸೆ ಬಹಳ ಚೆನ್ನಾಗಿರ್ತಾರೆ, ಅದನ್ನ ನೋಡಿ ದೃಷ್ಟಿ ಹಾಕ್ಬಿಟ್ಟಾರ ಅತ್ತೆ ಸೊಸೆ ಜಗಳ ಆಗ್ಬಿಡುತ್ತೆ. ಅಥವಾ ಅಳಿಯ ಮತ್ತೆ ಅತ್ತೆ ಮಾವ ಅಳಿಯ ಎಲ್ಲ ಚೆನ್ನಾಗಿರ್ತಾರೆ, ಬಟ್ ದೃಷ್ಟಿ ಹಾಕ್ಬಿಟ್ಟೆ ಅಲ್ಲೊಂದಿಷ್ಟು ಜಗಳ ಮನಸ್ತಾಪಗಳಾಗ್ಬಿಡುತ್ತೆ. ಸೊ ದೃಷ್ಟಿಯೂ ಸಹ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ಲಿಕ್ಕೆ ಕಾರಣ ಆಗಿರ್ತದೆ. ಇನ್ನು ಮಾಟ ಮಂತ್ರಗಳು ಬಹಳ ಕಾರಣ ಆಗ್ತದೆ.
ತುಂಬ ಜಾಸ್ತಿ ದೃಷ್ಟಿ ಹಾಕಿದಾಗೂ ಇಲ್ಲ ಇನ್ನೂ ಚೆನ್ನಾಗಿದ್ದಾರೆ, ಇನ್ನೇನಾದ್ರೂ ಹಾಳಾಗ್ತಾ ಇಲ್ಲ ಅಂದಾಗ ಹೇಳ್ತೀವಲ್ಲ, ಮನುಷ್ಯನ ಹೊಟ್ಟೆ ಕಿಚ್ಚಿಗೆ ಯಾವುದೇ ರೀತಿಯ ಔಷಧಿ ಇಲ್ಲ, ಹೊಟ್ಟೆ ನೋವಿಗೆ ಔಷಧಿ ಇದೆ, ಹೊಟ್ಟೆ ಕಿಚ್ಚಿಗೆ ಔಷಧಿ ಇಲ್ಲ ಅನ್ನೋ ಥರ ಕೆಲವಿಷ್ಟು ಜನ ಮಾಟ ಮಂತ್ರ ಮಾಡಿಸಿ ಹಾಕಿ ಒಂದಿಷ್ಟು ಜಗಳ ಆಗೋ ಥರ. ಗಂಡ ಹೆಂಡತಿ ತುಂಬ ಚೆನ್ನಾಗಿದ್ರು, ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ರು, ಅಲ್ಲಿ ಜಗಳ ಆಗೋಯ್ತು. ಆಫೀಸಲ್ಲಿ ತುಂಬ ಚೆನ್ನಾಗಿದ್ರು, ಯಾರೋ ಏನೋ ತಂದೆ ಹಾಕ್ಬಿಟ್ರು ಟೇಬಲಲ್ಲಿ, ಮತ್ತೊಂದು ಇನ್ನೊಂದು ಏನೋ ಮಾಡಿದ್ರು, ಅಲ್ಲಿಷ್ಟು ಜಗಳ ಮನಸ್ತಾಪಗಳು. ವ್ಯಾಪಾರ ತುಂಬ ಚೆನ್ನಾಗಿತ್ತು, ಅವರು ತುಂಬ ಚೆನ್ನಾಗಿ ಒಳ್ಳೆ ಪಾರ್ಟ್ನರ್ ಆಗಿದ್ರು, ಒಳ್ಳೆ ಬಿಸ್ನೆಸ್ ಕೊಡ್ತಿದ್ರು, ಒಳ್ಳೆ ಚೆನ್ನಾಗಿತ್ತು, ಅಲ್ಲೊಂದಿಷ್ಟು ಮಾಟ ಮಂತ್ರ ಮಾಡಿ ದೃಷ್ಟಿ ಹಾಕೋ ಅದನ್ನೊಂದಿಷ್ಟು ಹಾಳು ಮಾಡಿದ್ರು. ಹೀಗೆ ಹಾಳು ಮಾಡೋರಿಗೆ ನಮ್ಮಲ್ಲಿ ಏನು ಕೊರತೆ ಇಲ್ಲ. ಆ ದುಶ್ಮನ್ ಕಾಯ್ ಅಂದ್ರೆ ಊರು ತುಂಬ ಹೈ ಅನ್ನೋ ಥರ ನಿಮಗೆ ತೊಂದರೆ ಕೊಡೋರು ಇದರದ್ದಿರುತ್ತೆ. ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣಗಳು ಅಂದ್ರೆ ಅಭ್ಯಾಸಗಳು. ಇದನ್ನ ರೌಂಡ್ ಅಪ್ ಮಾಡ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್. ಏನಪ್ಪಾ ಅಂದ್ರೆ ನಿಮ್ಮ ಅಭ್ಯಾಸಗಳೇ ನಿಮ್ಮ ಜನಮನ ಏನು ಜಗಳ ಮನಸ್ತಾಪಗಳಿಗೆ ಕಾರಣಗಳಾಗ್ಬಿಡುತ್ತೆ. ಅಭ್ಯಾಸಗಳು ಅಂದ್ರೆ ಏನು? ಏನ್ ಅಭ್ಯಾಸಗಳು ಅಂದ್ರೆ ಕೆಲವಿಷ್ಟು ಪದಾರ್ಥಗಳನ್ನ ಕೈಯಿಂದ ಕೈಗೆ ಕೊಡಬಾರ್ದು. ಅದರಲ್ಲಿ ಬಹಳ ಮುಖ್ಯವಾಗಿ ಉಪ್ಪು ಕೊಡಬಾರ್ದು. ಅಡುಗೆ ಪದಾರ್ಥಗಳಲ್ಲಿ ಉಪ್ಪು ಹಿಂಗೆ ಪಾಸ್ ಆನ್ ಮಾಡಿ ಊಟ ಎಲ್ಲೋ ಹೋಟ್ಲ್ಗೆ ಹೋಗಿರ್ತೀರ, ಕೂತ್ಕೊಂಡಿರ್ತೀರ, ಉಪ್ಪು ಕೊಡಿಲ್ಲಿ ಅಂತ ಉಪ್ಪು ಪಾಸ್ ಆನ್ ಮಾಡ್ಕೊಳ್ತೀರಾ, ನಿಮ್ಮ ಕೈಯಲ್ಲಿ ತಗೊಳ್ತಾರೆ, ಅವ್ರ ಕೈಯಲ್ಲಿ ಕೊಡ್ತಾರೆ, ನೀವು ಕೈಯಲ್ಲಿ ತಗೊಳ್ತೀರಾ. ಅಲ್ಲೇ ಕೆಳಗಿಟ್ಟು ನೀವು ಎತ್ಕೊಂಡ್ರೆ ಪ್ರಶ್ನೆ ಬೇರೆ, ಬಟ್ ಅವ್ರು ನಿಮ್ಮ ಕೈಗೆ ಉಪ್ಪು ಕೊಡ್ತಾರೆ, ನೀವು ಕೈಯಿಂದ ಉಪ್ಪು ತಗೊಳ್ತೀರಾ. ಉಪ್ಪು ಕೈಯಿಂದ ಕೈಗೆ ತಗೊಂಡ್ರೆ ಅಲ್ಲಿ ಜಗಳ ಆಗುತ್ತೆ. ಬಹಳಷ್ಟು ಜನಕ್ಕೆ ಗೊತ್ತಿದೆ ಈ ವಿಚಾರ, ಅದರಿಂದ ಬಹಳಷ್ಟು ಜನ ಅವಾಯ್ಡ್ ಮಾಡ್ತಾರೆ, ಕೈಗೆ ಉಪ್ಪು ತಗೊಳಲ್ಲ, ಅಲ್ಲೇ ಇಡೀ ನಾನು ತಗೊಳ್ತೀನಿ ಅಂತ ಹೇಳ್ತಾರೆ. ಸೊ ಅದರಿಂದ ಈ ಅಭ್ಯಾಸ, ಕೈಯಲ್ಲಿ ಉಪ್ಪು ತೆಗೆದುಕೊಳ್ಳುವ ಅಭ್ಯಾಸ. ಇನ್ನೊಂದು ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರ ಅಂದ್ರೆ ಹುಳಿ, ಅದಕ್ಕೂ ಸಹ ತಗೋಬಾರ್ದು ಹುಳಿಯ ಪದಾರ್ಥಗಳು. ಅಂದ್ರೆ ಈಗ ಹುಳಿ ಇಲ್ಲದೆ ಇರುವಂತಹ ಮೊಸರಾದ್ರೆ ತೊಂದರೆ ಇಲ್ಲ, ಹುಳಿ ಬಂದಂತಹ ಮೊಸರಾದ್ರೆ ಅದು ತೊಂದರೆ, ಹುಳಿ. ಅದೇ ರೀತಿಯಲ್ಲಿ ನಿಮಗೆ ಹುಣಸೆ ಹಣ್ಣು, ಅದು ಹುಳಿ ಇರುತ್ತೆ, ಲಿಂಬೆ ಹಣ್ಣು, ಈ ತರದ ಹುಳಿಯ ಪದಾರ್ಥಗಳನ್ನು ಸಹ ಕೈಯಿಂದ ಕೈಗೆ ತಗೋಬಾರ್ದು. ನಿಮ್ಮ ಸ್ನೇಹಕ್ಕೆ ಹುಳಿ ಹಿಂಡ್ದಂಗೆ ಆಗುತ್ತೆ, ಸ್ವಲ್ಪ ಸಮಸ್ಯೆ ಆಗುತ್ತೆ ಅದು, ಆಯ್ತಲ್ವಾ? ಬಹಳ ಮುಖ್ಯವಾಗಿ ವೃಷಭ ರಾಶಿಯವರು ಮಂಗಳವಾರದ ದಿವಸ ಹಾಗೂ ಶುಕ್ರವಾರದ ದಿವಸ ಬಹಳ ಎಚ್ಚರಿಕೆಯಿಂದಿರಬೇಕು. ನಿಮ್ಮ ಸ್ನೇಹ ಅಥವಾ ನಿಮ್ಮ ಬಾಂಧವ್ಯ ಹಾಳು ಮಾಡಿಕೊಳ್ಳುವಂಥದ್ದು ಅಥವಾ ಬೇರೆಯವರ ಪ್ರಭಾವ ಬೀರುವಂಥದ್ದೇ ಆ ದಿನಗಳಲ್ಲಿ. ಒಂದು ಮಂಗಳವಾರ ಇಲ್ಲ ಶುಕ್ರವಾರವೇ ಜಾಸ್ತಿ ನಿಮ್ಮ ಬಾಂಧವ್ಯ ಹಾಳಾಗಿ ಜಗಳ ಮನಸ್ತಾಪಗಳು ಜಾಸ್ತಿ ಆಗುತ್ತೆ. ಯಾರ ಜೊತೆಗೆ ಬೇಕಾದ್ರೂ ಆಗಿರಲಿ ಅದು, ಗೊತ್ತಲ್ಲ, ಸಾಮಾನ್ಯವಾಗಿ ನಾನು ಹೇಳ್ತಾ ಇರುವಂಥದ್ದು. ಆಮೇಲೆ ಇನ್ನೂ ಒಂದು ನೀವು ಅಭ್ಯಾಸ ಬಿಡ್ಬೇಕು, ಏನಂದ್ರೆ ಹರಿತವಾದಂತಹ ವಸ್ತುಗಳನ್ನ ಕೈಯಿಂದ ಕೊಟ್ಟು ತೆಗೆದುಕೊಳ್ತಕ್ಕಂಥದ್ದನ್ನು ಬಿಡಬೇಕು. ಹರಿತವಾದಂತಹ ವಸ್ತುಗಳು ಏನದು? ಹರಿತವಾದಂತಹ ವಸ್ತುಗಳು ಕಬ್ಬಿಣ, ಚಾಕು ಹರಿತವಾದ ವಸ್ತು, ಬ್ಲೇಡು ಹರಿತವಾದ ವಸ್ತು, ಆಮೇಲೆ ಕತ್ರಿ ಹರಿತವಾದ ವಸ್ತು, ಆಮೇಲೆ ಗ್ಲಾಸು. ಬಹಳ ಜನ ಕನ್ನಡಿ ಮುರಿದೋದ್ ಕನ್ನಡಿ ಅದು ಇದು ಏನೋ ಮುರಿದೋಯ್ತಪ್ಪ, ಹಿಂಗೆ ಎತ್ತೆತ್ತು ಕೊಡ್ತಾ ಇರ್ತಾರೆ, ತಗೋ ಇದನ್ನ ಬಿಸಾಕ್ಬಿಡಿ, ಇದನ್ನ ತಗೋ ಬಿಸಾಕ್, ಆ ಥರ ಆ ಒಡೆದ ಕನ್ನಡಿಗಳು, ಚೂಪಾಗಿರ್ತಕ್ಕಂಥದ್ದು, ಅಂಥ ಪದಾರ್ಥಗಳನ್ನೆಲ್ಲ ಒಂದಕ್ಕೊಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ಹೋದ್ರೆ ಅದು ಖಂಡಿತವಾಗಿ ಅವರಿಬ್ಬರ ಮಧ್ಯೆ ಜಗಳ ಮನಸ್ತಾಪಗಳನ್ನು ಮಾಡ್ತಾ, ಅದರಿಂದ ನಿಮ್ಮ ಅಭ್ಯಾಸಗಳೂ ಸಹ ನಿಮಗೆ ಜಗಳ ಮನಸ್ತಾಪಗಳನ್ನು ತರುತ್ತೆ. ಸೊ ಅದರಿಂದ ಹೀಗೆ ಹಲವಾರು ಕಾರಣಗಳು, ವಾಸ್ತು ಇರಬಹುದು, ಜಾತಕ, ನಿಮ್ಮ ವೈಯಕ್ತಿಕ ಜಾತಕ ಇರಬಹುದು, ಅಥವಾ ದೃಷ್ಟಿ ಇರಬಹುದು, ಮಾಟಮಂತ್ರ ಇರಬಹುದು, ಅಥವಾ ಅಭ್ಯಾಸಗಳು, ಇದೆಲ್ಲವೂ ಸಹ ನಿಮಗೆ ಜಗಳ ಮನಸ್ತಾಪಗಳು ಯಾರೊಟ್ಟಿಗೆ ಬೇಕಾದ್ರೆ ಆಗಿರಲಿ. ಅತ್ತೆ ಮಾವನ್ಗೆ ಜೊತೆಗೆ ಬಹಳ ಜನ ಜಗಳ ಮನಸ್ತಾಪಗಳು ಆಗ್ಬಿಡುತ್ತೆ, ಅಥವಾ ಗಂಡ ಹೆಂಡತಿ ನಡುವೆ ಜಗಳ ಮನಸ್ತಾಪಗಳಾಗತ್ತೆ, ಸ್ನೇಹಿತರ ನಡುವೆ ಜಗಳ ಮನಸ್ತಾಪಗಳಾಗತ್ತೆ, ಗುರು ಶಿಷ್ಯರ ಮಧ್ಯೆ ಜಗಳ ಮನಸ್ತಾಪಗಳಾಗತ್ತೆ, ಸಹೋದ್ಯೋಗಿಗಳು, ನೀವು ಅವ್ರು ಒಟ್ಟಿಗೆ ಕೆಲಸ ಮಾಡ್ತಾ ಇರ್ತಾರೆ, ನಿಮ್ ಕೆಳಗಡೆನೋ ನಿಮ್ಗೆ ಮೇಲ್ಗಡೆನೋ ನಿಮ್ಮ ಜೊತೆಗೋ ನಿಮ್ಮ ಲೆವೆಲಲ್ಲೋ ಕೆಲಸ ಮಾಡ್ತಾ ಇರ್ತಾರೆ, ಅವರಿಗೆ ನಿಮಗೆ ಜಗಳ ಮನಸ್ತಾಪಗಳಾಗತ್ತೆ. ನಿಮ್ಮ ಸೀನಿಯರ್ ಅಫಿಷಿಯಲ್ಸ್ಗಳಾಗಿರ್ತಾರೆ, ನಿಮಗೆ ಅವರಿಗೆ ಜಗಳ ಮನಸ್ತಾಪಗಳಾಗುತ್ತೆ. ಬಿಸ್ನೆಸ್ಸಲ್ಲಿ ನಿಮ್ಮ ಕ್ಲೈಂಟ್ ನಿಮ್ಮ ಕಸ್ಟಮರ್ ಆಗಿರ್ತಾರೆ, ಅವರಿಗೆ ನಿಮಗೆ ಜಗಳ ಮನಸ್ತಾಪಗಳಾಗುತ್ತೆ. ಈ ಜಗಳ ಮನಸ್ತಾಪಗಳು ಜಾಸ್ತಿ ಜಾಸ್ತಿ ಆಗ್ತಾ ಇರ್ತಂದ್ರಿಂದ ಈ ಥರ ಹಲವಾರು ಕಾರಣಗಳಿರುತ್ತೆ, ಆಯ್ತಲ್ವಾ? ಸರಿ, ಈಗ ನೀವು ಇನ್ನೊಂದು ಮಾತು ಹೇಳ್ತೀವಿ, ಗುರುಗಳೇ ಯಾವುದೇ ಕಾರಣದಿಂದ ಬೇಕಾದ್ರೂ ಆಗಿರಲಿ, ನನಗೆ ಪರಿಹಾರ ಮುಖ್ಯ. ಸೊ ಆದ್ರಿಂದ ಈ ಎಲ್ಲ ಜಗಳ ಮನಸ್ತಾಪಗಳಿಗೆ ಪರಿಹಾರಗಳೇನು? ಈಗ ಪರಿಹಾರಗಳ ವಿಚಾರಕ್ಕೆ ಬರೋಣ. ಬಹಳ ಮುಖ್ಯವಾಗಿ ಒಂದೊಂದಾಗಿ ಪರಿಹಾರ ಹೇಳ್ತಾ ಇರ್ತೀವಿ ನಿಮಗೆ. ದಾನ ಮಾಡ್ತಕ್ಕಂಥದ್ರಿಂದ ಪರಿಹಾರಗಳಿದೆ. ಏನ್ ದಾನ ಮಾಡಬೇಕು? ಬಹಳ ಮುಖ್ಯವಾಗಿ ತೊಗರಿ ಬೇಳೆ ದಾನ ಮಾಡಬೇಕು. ಮಂಗಳವಾರಗಳಲ್ಲಿ ತೊಗರಿ ಬೇಳೆ ದಾನ ಮಾಡುವಂಥದ್ದು, ಶುಕ್ರವಾರಗಳಲ್ಲಿ ಬಿಳಿಯ ವಸ್ತ್ರದಲ್ಲಿ ಅವರೇ ದಾನ ಮಾಡ್ತಕ್ಕಂಥದ್ದು. ಮಂಗಳವಾರ ತೊಗರಿ ಬೇಳೆ, ಶುಕ್ರವಾರ ಅವರೇ ಬೇಳೆ, ಬಿಳಿಯ ವಸ್ತ್ರದಲ್ಲಿ ಅವರೇ, ಮಂಗಳವಾರ ಕೆಂಪು ವಸ್ತ್ರದಲ್ಲಿ ತೊಗರಿ ದಾನ ಮಾಡುವಂಥದ್ರಿಂದ ನಿಮಗೆ ಹಲವಾರು ರೀತಿಯಲ್ಲಿ ಜಗಳ ಮನಸ್ತಾಪಗಳು ಕಡಿಮೆ ಆಗುತ್ತೆ. ಅದರ ನಂತರ ಸ್ತೋತ್ರ ಪಠನಗಳು. ಅದರಲ್ಲಿ ನೀವು ಲಲಿತಾ ಸಹಸ್ರನಾಮವನ್ನು ಓದಿದ್ರೆ ಹಾಗೂ ಕುಜ ಅಷ್ಟೋತ್ತರ, ಸುಬ್ರಹ್ಮಣ್ಯ ಸ್ತೋತ್ರಗಳು, ಸುಬ್ರಹ್ಮಣ್ಯ ಅಷ್ಟೋತ್ತರ ಇತ್ಯಾದಿಗಳು ಪಠನೆ. ಮಂಗಳವಾರ ಕುಜ ಅಷ್ಟೋತ್ತರ, ಸುಬ್ರಹ್ಮಣ್ಯ ಅಷ್ಟೋತ್ತರ, ಶುಕ್ರವಾರಗಳಲ್ಲಿ ಲಲಿತಾ ಸಹಸ್ರನಾಮವನ್ನ ಅಥವಾ ದುರ್ಗಾ ಅಷ್ಟೋತ್ತರ. ಲಲಿತಾ ಸಹಸ್ರನಾಮ ತುಂಬಾ ಉದ್ದಾಗತ್ ಸರ್, ಅಷ್ಟು ಟೈಮ್ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ದುರ್ಗಾ ಅಷ್ಟೋತ್ತರ, 108 ದುರ್ಗಾ ದೇವಿಯ ಹೆಸರು ಹೇಳ್ಕೊಳಕ್ಕೆ ಎಷ್ಟೊತ್ತು ಬೇಕ್ರಿ? ಜಗಳ ಮನಸ್ತಾಪಗಳು ಸಾಕಷ್ಟು ಮಟ್ಟಿಗೆ ಕಡಿಮೆ ಆಗ್ಬಿಡುತ್ತೆ. ಅದು ಯಾರ ಜೊತೆಗೆ ಬೇಕಾದ್ರೆ ಆಗಿರಲಿ, ಆಯ್ತಲ್ಲ? ಇದೆರಡನ್ನೂ ಮಾಡಬೇಕು, ಅದರಿಂದ ಕಡಿಮೆ ಆಗತ್ತೆ. ಇನ್ನು ಬಹಳ ಮುಖ್ಯವಾಗಿ ಒಂದು ವಿಶೇಷವಾದಂತಹ ಪರಿಹಾರ ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಅದನ್ನ ಐಕ್ಯಮತ್ಯ ಮಂತ್ರ ಅಂತ ಹೇಳ್ತಾರೆ. ಐಕ್ಯಮತ್ಯ ಅಂದ್ರೆ ಒಂದು ಈ ಫೆವಿಕಾಲ್ ತರ ಒಂದು ವಿಚಾರ, ಆಯ್ತಾ? ಎರಡು ಪದಾರ್ಥಗಳ ನಡುವೆ ಫೆವಿಕಾಲ್ ಯಾಕೆ ಹೆಂಗ್ ಅಂಟಿಸ್ತೀವಲ್ಲ, ಅದೇ ತರ ಈ ಐಕ್ಯಮತ್ಯ ಅನ್ನತಕ್ಕಂಥದ್ದು ಎರಡು ವ್ಯಕ್ತಿಗಳ ಮಧ್ಯೆ ಐಕ್ಯಮತ್ಯ ಬೆಳೆಯುವ ರೀತಿಯಲ್ಲಿ ಮಾಡುವ ಒಂದು ಮಂತ್ರ. ಮಂತ್ರದ ಹೆಸರೇ ಐಕ್ಯಮತ್ಯ ಮಂತ್ರ ಅಂತ, ಇಬ್ಬರನ್ನ ಸೇರಿಸ್ತಕ್ಕಂಥದ್ದು ಅಂತ. ಅದು ಬೇಕಾದ್ರೆ ಸ್ನೇಹಿತರಾಗಿರ್ಲಿ, ಗಂಡ ಹೆಂಡತಿ ಆಗಿರ್ಲಿ, ಅಥವಾ ಏನೋ ತಂದೆ ಮಕ್ಕಳು ತಾಯಿ ಮಕ್ಕಳು ಆಗಿರ್ಲಿ, ಮಾವ ಅಳಿ ಆಗಿರ್ಲಿ, ಅತ್ತೆ ಸೊಸೆ ಆಗಿರ್ಲಿ, ಯಾರು ಬೇಕಾದ್ರೆ ಆಗಿರ್ಲಿ, ಗುರು ಶಿಷ್ಯರಾಗಿರ್ಲಿ, ನಿಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥವ್ರು ಯಾರು ಬೇಕಾರಾಗಿರ್ಲಿ, ಐಕ್ಯಮತ್ಯ ಯಾವಾಗ ಚೆನ್ನಾಗಿರುತ್ತೋ ಪ್ರೀತಿ ವಿಶ್ವಾಸ ಅಷ್ಟು ಚೆನ್ನಾಗಿರುತ್ತೆ. ದೃಢತೆ, ನಂಬಿಕೆ, ಸಂತೋಷ, ಸಂತೃಪ್ತಿ ಎಲ್ಲವೂ ಬರುತ್ತೆ ಐಕ್ಯಮತ್ಯ ಚೆನ್ನಾಗಿದ್ದಾಗ. ಸೊ ಇಬ್ಬರ ನಡುವೆ ಜಗಳ ಮನಸ್ತಾಪಗಳಿದೆ ಅಂದ್ರೆ ಐಕ್ಯಮತ್ಯ. ಸೊ ಅದರಿಂದ ಈ ವಿಡಿಯೋದಂಡಲ್ಲಿ ನಾನು ಇವಾಗ ನಿಮಗೊಂದು ವಿಶೇಷವಾದಂತಹ ಮಂತ್ರವನ್ನು ಹೇಳ್ತೇನೆ. ಆ ಐಕ್ಯಮತ್ಯ ಮಂತ್ರವನ್ನ ದಯವಿಟ್ಟು ನೀವು ಮಿನಿಮಮ್ ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಒಂದು 9 ಬಾರಿ ಆದರೂ ಅದನ್ನು ಕೇಳಿಸ್ಕೊಳ್ಬೇಕು, ಆಯ್ತಾ? ಇಲ್ಲ ಅಂದರೆ ಅದರ ನಂತರವೂ ಸಹ ನಿಮಗೆ ಎಲ್ಲಿ ಜಗಳ ಮನಸ್ತಾಪಗಳಿದೆ ಅಂತ ಅನಿಸ್ತಾ ಇದೆಯೋ ಅಲ್ಲಿ ಈ ಐಕ್ಯಮತ್ಯ ಮಂತ್ರವನ್ನ ಪ್ಲೇ ಮಾಡ್ತಾ ಇರಿ, ಕೇಳಿಸ್ಕೊಳ್ತಾ ಇರಿ. ನಿಮ್ಗೆ ಇದನ್ನ ರಿಪೀಟ್ ಮಾಡೋಕ್ಕಂತೂ ಆಗಲ್ಲ, ಇದು ವೇದ ಮಂತ್ರ. ಆದ್ರಿಂದ ಇನ್ನೂ ಒಂದು ವಿಶೇಷವಾದ ಪರಿಹಾರ ಏನಪ್ಪಾ ಅಂದ್ರೆ ಧಾರಣೆಯಿಂದ ಆಗ್ತಕ್ಕಂಥದ್ದು. ಏನದು ಅಂತಂದ್ರೆ ಫೆಬ್ರವರಿ 9ನೇ ತಾರೀಕು ಶುಕ್ರವಾರ, ನಿಮಗೆ ಷಷ್ಠ್ಯಾಧಿಪತಿಯೇ ಶುಕ್ರ, ವೃಷಭ ರಾಶಿ ರಾಶಾಧಿಪತಿನೂ ಹೌದು. ನಿಮ್ಮ ಎಲ್ಲ ಈ ಜಗಳ ಮನಸ್ತಾಪಗಳೆಲ್ಲ ಪರಿಹಾರವಾಗಬೇಕು, ಐಕ್ಯಮತ್ಯ ಬರಬೇಕು ಅಂತ ಫೆಬ್ರವರಿ 9ನೇ ತಾರೀಕು ಶುಕ್ರವಾರ ನಮ್ಮ ಯಾಗಶಾಲೆಯಲ್ಲಿ ಐಕ್ಯಮತ್ಯ ಮಂತ್ರದಿಂದನೇ ಹೋಮ ಮಾಡ್ತಾ ಇದ್ದೇವೆ. ಐಕ್ಯಮತ್ಯ ಮಂತ್ರ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೊಂದು ತಾಯಿತವನ್ನು ಕೊಡ್ತೇವೆ. ಈ ವಿಶೇಷವಾದಂತಹ ತಾಯಿತ ನೀವು ಪ್ರತಿಯೊಬ್ಬರು ಸಹ ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಕುತ್ತಿಗೆಯಲ್ಲಿ ಹಾಕೋಬಹುದು, ಕೈಯಲ್ಲಿ ಹಾಕೋಬಹುದು, ತೋಳಲ್ಲಿ ಒಳಗಡೆ ತೋಳಲ್ಲಿ ಹಾಕೋಬಹುದು. ಇದನ್ನ ನೀವು ಬೇಕಾದ್ರೆ ಜೇಬಲ್ಲಿ ಬೇಕಾದ್ರೆ ಇಟ್ಕೋಬಹುದು. ಈ ತಾಯಿತ ನಿಮಗೆ ಯಾವ ರೀತಿ ಅಂದ್ರೆ ಐಕ್ಯಮತ್ಯ ಮಂತ್ರದಲ್ಲಿ ಅಭಿಮಂತ್ರಣೆ ಮಾಡಿ ಹೋಮ ಮಾಡಿ ಎನರ್ಜೈಸ್ ಮಾಡಿದಂತಹ ತಾಯಿತ ಆಗಿರುತ್ತೆ. ಇದು ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಮಾಡಿದ್ದಾಗಿರ್ತದೆ. ಸೊ ಯಾರ ಜೊತೆಗೆ ನಿಮಗೆ ಜಗಳ ಮನಸ್ತಾಪಗಳಿದೆ ಅನ್ಸುತ್ತೋ ಮನಸ್ಸಲ್ಲಿ ಅವ್ರನ್ನ ಸ್ಮರಣೆ ಮಾಡ್ಕೊಳ್ಳಿ. ಅವ್ರ ಜೊತೆಗೆ ಒಳ್ಳೆಯ ಮನಸ್ತಾಪಗಳೆಲ್ಲ ಹೊರಟೋಗ್ಬಿಟ್ಟು ಅವ್ರ ಜೊತೆಗೆ ಒಂದು ಒಳ್ಳೆಯ ಬಾಂಧವ್ಯ ಕೂಡ ಬರಲಿ ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ಇದನ್ನ ಧಾರಣೆ ಮಾಡ್ಕೊಳ್ಳಿ. As simple as that. ಯಾರು ಗಂಡ ಹೆಂಡತಿನೇ ಇದೆ ಅಂದ್ರು ಜಗಳ ಮನಸ್ತಾಪಗಳಾದ್ರೆ ನಾವು ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತೇವೆ. ಐಕ್ಯಮತ್ಯ ಮಂತ್ರ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮ. ಗಂಡ ಹೆಂಡತಿ ಇಬ್ರು ಒಂದೊಂದು ತಾಯ್ತ ಹಾಕೊಂಡ್ರೆ ತುಂಬಾ ಒಳ್ಳೇದು. ಇಲ್ಲ ಯಾರು ಒಬ್ರಾರು ದಯವಿಟ್ಟು ಹಾಕೊಳ್ಳಿ. ಏನಾದ್ರು ಈ ಶತ್ರು ಬಾಧೆ, ಮಾಟ ಮಂತ್ರ, ದೃಷ್ಟಿದೋಷದಿಂದ ನಿಮಗೇನಾದ್ರೂ ಇದಾಗ್ತಾ ಇದೆ, ಏನೋ ಈ ಜಗಳ ಮನಸ್ತಾಪಗಳಾಗ್ತಾ ಇದೆ ಅಂತಂದ್ರೆ ನಾವು ಇನ್ನೂ ಬಹಳ ಮುಖ್ಯವಾಗಿ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ಒಂದು ತ್ರಿಶೂಲವನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಈ ತ್ರಿಶೂಲ ಹೋದ ವರ್ಷ ಒಂದು ವಿಶೇಷವಾದ ಹೋಮವನ್ನು ಇದೇ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿಕೊಟ್ಟಿದ್ದೆ. ಈಗ ಅದನ್ನ ದೇವ್ರ ಮೇಲೆ ಇಟ್ಟು ಪೂಜೆ ಮಾಡಕ್ಕೆ ಹೇಳಿದೆ. ಅದರ ಪವರ್ ಸ್ವಲ್ಪ ಡೌನ್ ಆಗಿರುತ್ತೆ, ಒಂದು ವರ್ಷ ಆಯ್ತಲ್ಲ. ಸೊ ಅದರಿಂದ ಅದನ್ನ ಏನ್ ಮಾಡ್ಬೇಕು, ನೀವು ನಿಮ್ಮ ಮನೆ ಒಳಗೆ ಹೊರಗೆ ಎಲ್ಲ ಸ್ವಲ್ಪ ನಿವಾಳಿಸ್ಬಿಟ್ಟು ತಗೊಂಡೋಗಿ ಯಾವ್ದಾದ್ರು ಈ ಅರಳಿ ಮರದ ಕೆಳಗಡೆನೋ, ಅಶ್ವತ್ಥ ವೃಕ್ಷದ ಕೆಳಗಡೆ, ಅಥವಾ ಹರಿಯುವ ನೀರೇನಾರು ಇದ್ರೆ ಅಲ್ಲಿ, ಈ ತರ ಒಳ್ಳೆಯ ಜಾಗದಲ್ಲಿ ಅದನ್ನು ವಿಸರ್ಜನೆ ಮಾಡಿಬಿಡಿ. ಇದನ್ನ ಈ ಹೊಸದಾಗಿ ಮತ್ತೆ ಪುನಃ ನಾವು ಶೂಲಿನಿ ದುರ್ಗಾ ಹೋಮದಲ್ಲಿ ಅಭಿಮಂತ್ರಣ ಮಾಡಿ ನಿಮಗೆ ಕೊಡೋದನ್ನ ದೇವ್ರ ಮನೇಲಿ ಇಟ್ಕೊಂಡು ಮತ್ತೆ ಪುನಃ ವಾಪಸ್ ನಿಮ್ಮ ಪೂಜೆಯನ್ನು ಶುರು ಮಾಡ್ಕೊಳ್ಳಿ. ಈ ಶೂಲಿನಿ ದುರ್ಗಾ ಹೋಮದ ಈ ಒಂದು ತ್ರಿಶೂಲ ನಿಮಗೆ ಪ್ರಸಾದ ಸ್ವರೂಪವಾಗಿ ನಾವು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು, ಗೊತ್ತಾಯ್ತಲ್ವಾ? ಬಹಳ ವಿಶೇಷವಾದ ಪವರ್, ಗೊತ್ತಾಯ್ತಲ್ವಾ? ಯಾಕೆ ಈ ದೃಷ್ಟಿದೋಷ, ಮಾಟ ಮಂತ್ರ ಇದರಿಂದಾಗಿ ಏನಾದ್ರು ನಿಮಗೆ ಜಡ ಮನಸ್ತಾಪಗಳಾಗ್ತಾ ಇದ್ರು ಕಡಿಮೆ ಆಗಲಿ ಅನ್ನುವಂಥ ಕಾರಣಕ್ಕೆ. ಸೊ ಎರಡು ಹೋಮಗಳು, ಒಂದು ನಿಮ್ಮ ಐಕ್ಯಮತ್ಯ ಮಂತ್ರ ಹೋಮ, ಇನ್ನೊಂದು ಶೂಲಿನಿ ದುರ್ಗಾ ಹೋಮ, ಮತ್ತೊಂದು ಸ್ವಯಂವರ ಪಾರ್ವತಿ ಹೋಮ, ಅದ್ರ ಜೊತೆಗೆ ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ. ಎಲ್ಲ ಹೋಮಗಳನ್ನು ಮಾಡ್ತಾ ಇದ್ದೇವೆ ಫೆಬ್ರವರಿ 9ನೇ ತಾರೀಕು. ದಯವಿಟ್ಟು ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋ ಇಲ್ಲಿಗೆ ಮುಗ್ದಿಲ್ಲ. ಈಗ ನಮಗೆ ಐಕ್ಯಮತ್ಯ ಮಂತ್ರವನ್ನ ನಾನು ಹೇಳಿ ಕೇಳಿಸ್ತೇನೆ ನಿಮಗೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಒಳ್ಳೇದಾಗ್ಲಿ.
ಓಂ ಸಂಸಮಿದ್ಯುವಸೆ ವೃಷನ್ನಗ್ನೇ ವಿಶ್ವಾನ್ಯರ್ಯ ಇಳಸ್ಪದೆ ಸಮಿಧ್ಯಸೆ ಸ ನೋ ವಸೂನ್ಯಾಭರ. ಸಂಗಚ್ಛಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ. ದೇವಾ ಭಾಗಂ ಯಥಾ ಪೂರ್ವೇ ಸಂಜಾನಾನಾ ಉಪಾಸತೆ. ಸಮಾನೋ ಮಂತ್ರಃ ಸಮಿತಿಃ ಸಮಾನಿ ಸಮಾನಂ ಮನಃ ಸಹ ಚಿತ್ತಮೇಷಾಂ. ಸಮಾನಂ ಮಂತ್ರಮಭಿಮಂತ್ರಯೇವ ಸಮಾನೇನ ವೋ ಹವಿಷಾ ಜುಹೋಮಿ. ಸಮಾನೀವ ಆಕೂತಿಃ ಸಮಾನಾ ಹೃದಯಾನಿ ವಃ. ಸಮಾನಮಸ್ತು ವೋ ಮನೋ ಯಥಾ ವಸ್ಸು ಸಹಾಸತಿ.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.